Amrutha Jnaana Vaahini ಗೆ ಸ್ವಾಗತ. ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ 'ಯುಗದ ಆದಿ' ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ 9 ರಂದು ಮಂಗಳವಾರ ಯುಗಾದಿ ಹಬ್ಬ ಆಚರಿಸಲಾಗುವುದು. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ಕಟಕ ರಾಶಿಯವರಿಗೆ ಆದಾಯ 14, ವ್ಯಯ 2, ರಾಜ್ಯ ಪೂಜ್ಯ 6, ಅವಮಾನ 6. ಈ ವರ್ಷದ ಯುಗಾದಿಗೆ ಭಗವಂತ ನಿಮಗೆ ಸುಖ, ಶಾಂತಿ, ನೆಮ್ಮದಿ ನೀಡಲಿ. ಕಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಸಮಯ ಶುಭದಾಯಕವಾಗಿದೆ. ಒಳ್ಳೆ ಫಲಿತಾಂಶ ಸಿಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರಬಹುದು. ವೃತ್ತಿ ಮತ್ತು ವ್ಯವಹಾರದಲ್ಲಿ ತುಂಬಾ ಲಾಭದಾಯಕವಾಗಿದೆ. ವೃತ್ತಿಯಲ್ಲಿ ಒಳ್ಳೆಯ ಅಭಿವೃದ್ಧಿ, ನಿಮ್ಮ ವೃತ್ತಿ ಅಥವಾ ವ್ಯವಹಾರ ಕ್ಷೇತ್ರಗಳಲ್ಲಿ ಹೆಚ್ಚಿನ ಹೆಸರು, ಕೀರ್ತಿ, ಪ್ರತಿಷ್ಠೆ, ಪದವಿ ಸಿಗುವುದು. ವಾಗ್ಮಿಗಳಿಗೆ ಮತ್ತೆ ಬರಹಗಾರರಿಗೂ ಸಮಯ ತುಂಬಾನೇ ಚೆನ್ನಾಗಿದೆ. ಸರ್ಕಾರಿ ಉದ್ಯೋಗಿಗಳು ಪ್ರಮೋಷನ್ ಬಯಸುತ್ತಿರುವವರಿಗೆ ಅವಕಾಶಗಳು ಬರುತ್ತೆ. ಖಾಸಗಿ ಉದ್ಯೋಗ ಅಥವಾ ವಿದೇಶದಲ್ಲಿ ಉದ್ಯೋಗ ಬಯಸುತ್ತಿರೋರಿಗೆ ನಿಮ್ಮ ಇಚ್ಛೆಗೆ ತಕ್ಕಂತೆ ಕೆಲಸ ಸಿಗುತ್ತೆ. ಈ ವರ್ಷ ಹೆಚ್ಚಿನ ಹಣ ಸಂಚಯನವಾಗುವುದು. ವ್ಯಾಪಾರಸ್ಥರಿಗೆ ಈ ವರ್ಷ ಲಾಭದಾಯಕವಾಗಿದ್ದು ವ್ಯಾಪಾರದ ವಿಸ್ತರಣೆ ಮಾಡ್ತೀರಾ. ಹೊಸ ಬ್ರಾಂಚ್ಗಳನ್ನು ಕೂಡ ತೆಗೆಯುವ ಸಾಧ್ಯತೆಗಳಿರುತ್ತೆ. ವಾಕ್ಚಾತುರ್ಯ ಮತ್ತು ಬರವಣಿಗೆಯಿಂದ ಹೆಸರು ಸನ್ಮಾನ ಪಡೆಯುವಿರಿ. ನಿಮ್ಮ ಸಾಲಗಳು ಈ ಸಮಯದಲ್ಲಿ ತೀರುತ್ತೆ. ಹಾಗೆ ಅತಿ ಖರ್ಚಿನಿಂದ ಹೊಸ ಸಾಲ ಮಾಡಬೇಕಾಗಬಹುದು. ಭೂಮಿ ವಿಷಯದಲ್ಲಿ ಉತ್ತಮವಾಗಿದೆ. ಭೂಮಿ ಖರೀದಿ, ವಾಹನ ಖರೀದಿ, ಕಟ್ಟಿರೋ ಮನೆ, ನಿವೇಶನ ಖರೀದಿ ಯೋಗ ಇದೆ. ಪಿತ್ರಾರ್ಜಿತ ಆಸ್ತಿ ಮತ್ತು ಕೋರ್ಟ್ ವಿಚಾರದಲ್ಲಿ ಸಿಲುಕಿರುವಂಥ ಭೂಮಿ ಮತ್ತೆ ನಿವೇಶನ ನಿಮ್ಮ ಪರ ಆಗಬಹುದು. ಮನೆ ಕಟ್ಟಬೇಕಂತಿರುವವರು ಅಥವಾ ಅರ್ಧಕ್ಕೆ ನಿಂತ ಕಟ್ಟಡಗಳು ಕೂಡ ಪೂರ್ಣವಾಗತ್ತೆ. ಕುಟುಂಬ ಮತ್ತು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ನಿಮ್ಮನ್ನು ಬಾಧಿಸುತ್ತಿದ್ದರೂ ಲಾಭಸ್ಥಾನಕ್ಕೆ ಬರುವ ಗುರುಗಳ ದೃಷ್ಟಿಯಿಂದ ತೀವ್ರತೆ ಕಮ್ಮಿಯಾಗುವುದು. ತಾಯಿಯಿಂದ ಲಾಭ ಇದೆ. ಒಡ ಹುಟ್ಟಿದವರೊಡನೆ ಇದ್ದ ಕಿರಿಕಿರಿ ನಿವಾರಣೆಯಾಗುವುದು. ಸಂಬಂಧಿಗಳ, ಮಿತ್ರರ, ನೆರೆಹೊರೆಯವರೊಡನೆ ಇದ್ದ ಭಿನ್ನಾಭಿಪ್ರಾಯಗಳು ಸರಿಹೋಗುವುದು. ಮಕ್ಕಳಿಂದ ಸ್ವಲ್ಪ ಸಮಸ್ಯೆಗಳು ಬರಬಹುದು, ಬಂದರೂ ಬೇಗ ನಿವಾರಣೆಯಾಗುವುದು. ಅವಿವಾಹಿತರಿಗೆ ವಿವಾಹದ ಯೋಗವಿದೆ. ಜೊತೆಗೆ ಕಾರಣಾಂತರಗಳಿಂದ ನಿಂತಿದ್ದ ಮದುವೆ, ವಯಸ್ಸು ಆದರೂ ಮದುವೆ ಆಗದೇ ಇರೋರಿಗೂ ಕಂಕಣ ಭಾಗ್ಯ ಕೂಡಿ ಬರುವ ಅವಕಾಶ ಇದೆ. ಈಗಾಗಲೇ ಮದುವೆಯಾದ ವಿವಾಹಿತರಿಗೆ ಸಂತಾನ ಯೋಗವಿದೆ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭಫಲವಿರುವುದು. ಗರ್ಭಿಣಿಯರಿಗೆ ಸಮಯ ಚೆನ್ನಾಗಿದೆ, ಉತ್ತಮ ಸಂತಾನವಾಗುವುದು. ಪ್ರೇಮ ವಿವಾಹ ಕೂಡ ಫಲಕಾರಿಯಾಗುವುದು. ಈ ಸಲ ರಾಜಕಾರಣಿಗಳಿಗೆ ಸಮಯ ತುಂಬಾ ಅತ್ಯುತ್ತಮವಾಗಿದ್ದು ಒಳ್ಳೆ ಸ್ಥಾನಮಾನಗಳು ಕೂಡ ದೊರೆಯುತ್ತೆ. ಜನರಲ್ಲಿ ಬೆರೆತು ಧೈರ್ಯದಿಂದ ಮುನ್ನುಗ್ಗಿದರೆ ಜಯ ನಿಮ್ಮದೇ.
ಸಿನಿಮಾ, ಮೀಡಿಯಾ ಮಾಧ್ಯಮದವರಿಗೂ ಮತ್ತು ಮಧ್ಯವರ್ತಿಗಳಿಗೂ ಕೂಡ ಸಮಯ ತುಂಬಾ ಚೆನ್ನಾಗಿದೆ. ಆದರೆ ಇವು ನಿಮ್ಮನ್ನು ಸುಸ್ತಿಗೆ ಈಡು ಮಾಡುವುದು. IT ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿರೋರ್ಗೆ ಒಳ್ಳೆ ಪ್ರಮೋಷನ್, ಸಂಬಳ ಹೆಚ್ಚಾಗುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಈ ಬಾರಿ ರೈತರಿಗೆ ಒಳ್ಳೆಯ ಪ್ರಮಾಣದ ಲಾಭ ಇರುತ್ತೆ. ಪರಿಹಾರ: ಶನಿಯ ಮತ್ತು ಹನುಮನ ಆರಾಧನೆ ಮಾಡಿ. ದುರ್ಗಾ ಮಂತ್ರ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.